ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Sri Siri Ladies Club channel. ನಾನು ಕಾವ್ಯ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಭಾನುವಾರದ ದಿನ ಹೇಗೆ ನಡೀತು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಬೆಳಗಿಂದ ಸಂಜೆವರೆಗೂ ಏನೇನೆಲ್ಲ ಇತ್ತು, ಹೇಗೆ ದಿನ ಕಳೀತು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ನಿಮಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಹೇಗಿತ್ತು ಅಂತೇಳಿ ಈ ವ್ಲಾಗ್ ಮೂಲಕ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇಲ್ಲಿ ನಾನು ಬೆಳಗ್ಗಿನ ಪೂಜೆನ ಮುಗಿಸ್ಕೊಂಡಿದ್ದೀನಿ. ರಂಗೋಲಿ ಎಲ್ಲ ಹಾಕಾಯಿತು, ಪೂಜೆನ ಮುಗಿಸ್ಕೊಂಡಾಯಿತು. ನಂತರ ನಾನಿಲ್ಲಿ ಫ್ರೈಡ್ ರೈಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಫ್ರೈಡ್ ರೈಸ್ ಬೇಕು ಅಂತ ಕೇಳಿದ್ರು. ಇವತ್ತು ಸ್ವಲ್ಪ ತಿಂಡಿ ಲೇಟಾಗೇ ಆಯಿತು, ಭಾನುವಾರ ಅಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಸಿಂಪಲ್ಲಾಗಿ ಫ್ರೈಡ್ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಆಮೇಲೆ ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತರಕಾರಿನ ಎಲ್ಲ ಹಾಕ್ಕೊಂಡು ಫ್ರೈ ಆದಮೇಲೆ ಕೊತ್ತಂಬರಿ ಪೌಡ್ರು, ಕಾಳು ಮೆಣಸಿನ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಅದಿಷ್ಟನ್ನು ಹಾಕ್ಕೊಂಡು ಅದಾದ ನಂತರ ಸೋಯಾ ಸಾಸು ಮತ್ತು ಟೊಮೆಟೊ ಸಾಸನ್ನು ಹಾಕಿ ಫ್ರೈ ಮಾಡಿ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ತರಕಾರಿನೂ ನಾನು ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ವ್ಲಾಗ್ ಇಷ್ಟ ಆಗುತ್ತೆ ಅಂತಂದರೆ ರೆಸಿಪೀಸ್ನ ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ ನಾನು ಫುಲ್ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ನೆಕ್ಸ್ಟ್ ಈ ವಿಡಿಯೋನ ಹಾಕ್ತಿದ್ದೀನಿ ನಾನು ಯೂಟ್ಯೂಬಲ್ಲಿ. ನಿಮಗೆಲ್ಲ ಈ ರೆಸಿಪೀಸೇ ಆಗಿರ್ಬೋದು, ನನ್ನ ವ್ಲಾಗೇ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ. ನೋಡಿ, ಇಲ್ಲಿ ಫ್ರೈಡ್ ರೈಸ್ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುವಂತಹ ಫ್ರೈಡ್ ರೈಸು ಮನೆಯಲ್ಲೇ 5-5 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿತ್ತು, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಯಿತು. ಲಂಚ್ ಬಾಕ್ಸಿಗೂ ಚೆನ್ನಾಗಿರುತ್ತೆ. ಅದೇ ರೀತಿ ತುಂಬ ಅರ್ಜೆಂಟ್ ಇತ್ತು, ಬೇಗ ಮಾಡಬೇಕು ಅನ್ನುವಾಗ ಈ ರೀತಿ ರೆಸಿಪಿ ಮಾಡಿಕೊಂಡ್ರೆ ಆಗೋಗ್ಬಿಡತ್ತೆ. ನಾನಿಲ್ಲಿ ನಾಳೆಗೆ ಪಡ್ಡು ಮಾಡಲಿಕ್ಕೆ ಅಂತೇಳಿ ಎಲ್ಲ ನೆನೆಸಿಟ್ಟಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ ಮತ್ತು ಅಕ್ಕಿ ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ಒಂದು ಸೀರೆಗೆ ಫಾಲ್ ಹಚ್ಚಬೇಕಿತ್ತು, ಅದೇ ರೀತಿ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಬೇಕಿತ್ತು ಅದೇ ಸೀರೆದು. ತುಂಬ ಅರ್ಜೆಂಟ್ ಇರೋದ್ರಿಂದ ಬೇಗ ಬೇಗ ಮುಗಿಸ್ಕೊಂಡೆ. ನಿಮಗೇನಾದರೂ ಟೈಲರಿಂಗ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಅಥವಾ ಸ್ಟಿಚಿಂಗ್ ಮತ್ತು ಕಟಿಂಗ್ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳು ಹೊರಗಡೆ ಆಟ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಬ್ಲೌಸ್ ಕೂಡ ರೆಡಿ ಆಯಿತು. ಇದಕ್ಕೆ ಹುಕ್ಸು ಮತ್ತು ಎಮ್ಮಿಂಗ್ ಮಾಡಬೇಕು. ನನಗೆ ಇವತ್ತು ಸಂಡೇ ಆಗಿರೋದ್ರಿಂದ ಭಾನುವಾರ ಒಂದಿನ ರಜಾ ಮಾಡ್ತಾಯಿದ್ದೀನಿ. ನನ್ನ ಟೈಲರಿಂಗ್ ಶಾಪ್ ಕೂಡ ಇದೆ ನಮ್ಮದು. ನಾನಲ್ಲಿ ಸೋಮವಾರದಿಂದ ಶನಿವಾರದವರೆಗೂ ಅಲ್ಲಿ ಕೆಲಸ ಮಾಡ್ಕೊಳ್ತೀನಿ. ಭಾನುವಾರ ಮಾತ್ರ ಮಕ್ಕಳು ಮನೆಯಲ್ಲಿ ಇರ್ತಾರಲ್ವ ಅನ್ನೋ ಉದ್ದೇಶಕ್ಕೆ ಮನೆಯಲ್ಲೇ ಸ್ಟಿಚ್ ಮಾಡ್ಕೊಳ್ತೀನಿ. ಕೆಲವೊಂದೊಂದು ತುಂಬ ಅರ್ಜೆಂಟ್ ಇದ್ದರೆ ಮಾಡ್ಕೊಳ್ತೀನಿ. ಈಗ ನೋಡಿ, ಎಲ್ಲ ರೆಡಿಯಾಗಿದೆ.
ನೆಕ್ಸ್ಟ್ ನಾನಿಲ್ಲಿ ಏನೋ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಶತಕೋಟಿ ಶ್ರೀರಾಮ ತಾರಕ ನಾಮ ಜಪಯಜ್ಞ ಸಮಿತಿಯವರು ಶಿವಮೊಗ್ಗದಲ್ಲಿ ಹೋದ ವರ್ಷ ಅಂದರೆ ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠಾಪನೆ ಇದ್ದಾಗ ಅವರು ಒಂದು ರಸಪ್ರಶ್ನೆ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರೆ. ಅದರಲ್ಲಿ ನನ್ನ ಮಗ ಭಾಗವಹಿಸಿ ರಸಪ್ರಶ್ನಾ ಕಾರ್ಯಕ್ರಮದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿರುತ್ತಾನೆ. ಅದರದ್ದು ಸರ್ಟಿಫಿಕೇಟು ಮತ್ತು ಪ್ರೈಸ್ ಅಮೌಂಟು. ಫಸ್ಟ್ ಪ್ಲೇಸ್ ಬಂದಿರೋರಿಗೆ 500 ರುಪೀಸ್ ಕೊಟ್ಟಿದ್ದರು. ಸೆಕೆಂಡ್ ಪ್ರೈಸ್ ಬಂದಿರೋ ನನ್ನ ಮಗ ಭುವನ್ಗೆ 300 ರುಪೀಸ್ ಕೊಟ್ಟಿದ್ದರು. ಆ ಅಮೌಂಟನ್ನು ಕೂಡ ಹಾಗೆ ಇಟ್ಟಿದ್ದೀವಿ. ಅದು ಪ್ರೈಸ್ ಅಮೌಂಟು ಆಗಿರೋದ್ರಿಂದ ನಮಗೆ ತುಂಬಾ ಖುಷಿ ಇದೆ. ಯಾಕೆ ಅಂದರೆ ರಾಮನ ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಸೆಕೆಂಡ್ ಪ್ರೈಸ್ ಬಂದಿರೋದು ನನಗೆ ತುಂಬಾ ಖುಷಿ ಇದೆ. ಯಾಕೆ ಅಂದರೆ ಶಿವಮೊಗ್ಗದಾದ್ಯಂತ ಎಲ್ಲ ಮಕ್ಕಳು ಕೂಡ ಭಾಗವಹಿಸಿದ್ರು ಆ ಸ್ಪರ್ಧೆಯಲ್ಲಿ. ಅಂಥದ್ರಲ್ಲಿ ಒಂದು ಸೆಕೆಂಡ್ ಪ್ರೈಸ್ ಬಂದಿದೆ ಅಂತಂದರೆ ತುಂಬ ಖುಷಿ ಪಡುವಂಥ ವಿಷಯನೇ. ಅದಕ್ಕೋಸ್ಕರ ನಾನಿಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರು ಮತ್ತು ಅನ್ನನ ಮಾಡ್ಕೊಂಡಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸೊಪ್ಪಿನ ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಆ ಅಮೌಂಟ್ ಪ್ರೈಸ್ನ ಶಿವಮೊಗ್ಗದಲ್ಲಿ ಧನಂಜಯ್ ಸರ್ಜಿ ಅಂತೇಳಿ ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರನೇ ಪ್ರೈಸ್ನ ತೊಗೊಂಡಿದ್ದಾನೆ. ಅದು ಒಂದು ನನಗೆ ತುಂಬ ಖುಷಿ ಪಡುವಂಥ ವಿಷಯನೇ ಆಗಿದೆ. ಇಲ್ಲಿ ನೋಡಿ, ಸಾಂಬಾರು ಕೂಡ ರೆಡಿಯಾಗಿದೆ. ಅನ್ನ ಸಾಂಬಾರು ಊಟ ಮಾಡಿ ಅದಾದ ನಂತರ ನಾವು ಸಾಯಂಕಾಲ ಬೇರೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇಂತಹ ರಸಪ್ರಶ್ನೆ ಕಾರ್ಯಕ್ರಮನೇ ಆಗಿರ್ಬೋದು, ನಮಗೆ ದೇವ್ರಿಗೆ ಸಂಬಂಧಪಟ್ಟಿರುವಂತಹ ಕಾರ್ಯಕ್ರಮಗಳೇ ಆಗಿರ್ಬೋದು, ಇದರಲ್ಲಿ ಏನಾದರೂ ಪ್ರೈಸ್ ಬಂತು ಅಂದರೆ ತುಂಬಾ ಖುಷಿಯಾಗುವಂಥದ್ದೇ ಅಲ್ವಾ? ಎಲ್ಲ ತಂದೆ ತಾಯಿಗಳಿಗೂ ಇದೇ ರೀತಿ ಖುಷಿಯಾಗುತ್ತೆ ಅಲ್ವಾ? ಅದೇ ರೀತಿ ನನ್ನ ಮಗನ ಮೇಲೆ ತುಂಬಾ ಹೆಮ್ಮೆ ಅನ್ನಿಸ್ತು ಈ ವಿಷಯದಲ್ಲಿ. ಈ ಸಾಂಬಾರಿಗೆ ಖಾರ ರುಬ್ಬಿ ಸಾರು ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ಕಾಯಿ ತುರಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಮಾಡ್ತಾ ಇರೋವಂಥ ಸಾಂಬಾರಿದು. ಮುದ್ದೆಗೆಲ್ಲ ಅನ್ನಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಸಾಂಬಾರೆಲ್ಲ ಚೆನ್ನಾಗಿ ಕುದೀತಾ ಇದೆ. ಇದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ತಿಳಿ ಸಾಂಬಾರು ಥರನೂ ಇರುತ್ತೆ, ಗಟ್ಟಿ ಕೂಡ ಇರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಾಣಿಸುತ್ತೆ. ಬರೀ ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಸಾರು ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಸಂಜೆ ಟೀ ಕೂಡ ಮಾಡಿ ಕುಡಿದಿದ್ದಾಯಿತು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Bye.